ಹುಡುಗರು ಫುಲ್ಲು ಜಾಮ್ ಆಗೈತೆ. First time cruise control on ಮಾಡ್ಕೊಂಡು ಗಾಡಿ ಓಡಿಸ್ತಾ ಇದೀನಿ. ಇಲ್ಲಿ ಆಲ್ಮೋಸ್ಟು ಒಂದು ಐದಾರು ತಿಂಗಳಿಂದ ಬಂದಿದ್ದೆ ನಾನು, ನಮ್ಮ ಪ್ರಜ್ವಲ್ಲು. ನಮ್ಮ ಗಾಡೀಲಿ ಸ್ಟವ್ ಸ್ಟ್ಯಾಂಡ್ ಏನಿರಲಿಲ್ಲ, ತಗೋಣ ಅಂತ ಬಂದಿದ್ದೀವಿ ಇಲ್ಲಿ ಅವ್ರ ಬೈಕ್ ಇಸ್ಕೊಂಡು. ನನ್ನ ಗಾಡಿ ತಂದಾಗಿಂದ ಗಾಡಿ ವೇಟೇ ಮಾಡಿಸಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿಸಿರೋದು. ಖಾಲಿ ಗಾಡಿ ಎಷ್ಟಿದೆ ಅಂತಲೂ ಗೊತ್ತಿಲ್ಲ. ಯಾವ್ದೋ ರೋಡಲ್ಲಿ ಬಂದು ಗಾಡಿ ಎಲ್ಲ ಸ್ಕ್ರಾಚ್ ಆಗೋದು ಗುರು. ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ನೈಟ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವಾಗ ಗಾಡಿ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಬನಾರಸ್ ಸಿಟಿ. ನೋ ಎಂಟ್ರಿ ಹತ್ತು ಹನ್ನೊಂದು ಗಂಟೆ ಓಪನ್ನು. ಈಗೆಲ್ಲ ನಾವು ಮುಂದೆ ಹಾಕಬೇಕು. ಇಲ್ಲಿ ಜನ ಟೀ ಕುಡಿದವರು, ಟೀನೇ ಒಳ್ಳೆ ಅದೇನೋ ಹೇಳ್ತಾರಲ್ಲ ಆ ಥರ ಐತೆ ಟೀ. ಇಲ್ಲಿ ತಮಿಳ್ನಾಡುಗಳೆಲ್ಲ ಸೇರಿ ಹಾಕೊಂಡವ್ರೆ ಎಲ್ಲ. ಹನ್ನೊಂದುವರೆ ಮೇಲೆ, ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಬಿಡ್ತಾರಂತೆ. ನಾವು ಲೋಡಿಂಗ್ ಎಲ್ಲೂ ಇಲ್ಲ, ಆದರೆ ಗೋರಖ್ಪುರ ಹೋಗ್ಬೇಕು, ಇಲ್ಲ ಲಕ್ನೋ ಹೋಗ್ಬೇಕು. ನಾವು ನೆಕ್ಸ್ಟ್ ಟೈಮ್ ಲೋಡ್ ಮಾಡಿದ್ರೆ ಗೋರಖ್ಪುರ ಹೋಗ್ತೀನಿ, ಗೋರಖ್ಪುರ ಅಂತೀನಿ. ಲಕ್ನೋ ಯು ಪಿಲಿ ಇಲ್ಲ, ಯು ಪಿ ಲೋಡ್ ಮಾಡಿಸ್ಬೇಕು. ಈ ಕಡೆ ಏನು ಲೋಡಿಂಗ್ ಆಯ್ತಾ ಇಲ್ಲ. ಟೈಮ್ ಬಂದು ಹತ್ತು ಐವತ್ತೈದು. ನೋಡಿ ಫುಲ್ಲು ಜಾಮ ಆಗ್ಬಿಟ್ಟೈತೆ. ಯಾಕಂದರೆ ಈಗ ನೋ ಎಂಟ್ರಿ ಬರುತ್ತಲ್ಲ, ಎಲ್ಲ ಹೋಗ್ತಾರೆ. ನೋಡಿ ಫುಲ್ಲು ಜಾಮ ಐತೆ, ನಮ್ಮ ಗಾಡಿ ಹಿಂದೆ ಐತೆ, ಫುಲ್ಲು ಜಾಮ ಐತೆ. ನೋಡಿ ನಮ್ಗಿನ್ನ ನಾನ್ನೂರೈವತ್ತು ಕಿಲೋಮೀಟ್ರ್ ಐತೆ. ನೋಡೋಣ, ಶ್ರೀನಗರ ಹೋಗೋದಾ ಇಲ್ಲ ಶಿಮ್ಲಾ ಹೋಗೋದಾ ಗೊತ್ತಿಲ್ಲ, ಹೋಗ್ಬೇಕು. ಇವ್ರು ಯಾಕಪ್ಪ ಜಾಮು ಅಂದರೆ ಈಗ ಬನಾರಸ್ ಮಾತ್ರ ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ನೋ ಎಂಟ್ರಿನೇ. ಬರೋ ಹೋಗೋ ಎಲ್ಲ ಜಾಮ್ ಆಯ್ತವೆ, ಅದಕ್ಕೆ ಜಾಮ್ ಆಗಿರೋದು. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಗುರು. ಈಗ ಊಟ ಮಾಡೋ ಅಂತ ಹಾಕ್ದು, ಈಗ ಊಟ ಮಾಡ್ಕೊಂಡು ಹೋಗ್ಬೇಕು. ಇನ್ನೂ ನಾನ್ನೂರ ನಾನ್ನೂರು ಚಿಲ್ಲರೆ ಐತೆ ಕಿಲೋಮೀಟ್ರು. ನೋಡಿ ನಮ್ಮನ್ನ ಹಗ್ಗ ಕಟ್ಟಿರಲಿಲ್ಲ, ಹಗ್ಗ ಕಟ್ತಾನೆ ಇವಾಗ. ಬೆಂಡೆ ಫ್ರೈ ಅಲ್ರಿ, ಏನೋ ಬೆಂಡೆನೆಲ್ಲ ಮಸಾಲ ಕೊಟ್ಬಿಟ್ಟವನಿ. ಫ್ರೈ ಇಲ್ಲ ಏನಿಲ್ಲ ಇದರಲ್ಲಿ, ಎಲ್ಲ ಒಣಗೋಗಿರೋ ಥರ ಕೊಟ್ಟವನಿ. ನಮ್ಮನ್ನು ತಿನ್ನಲ್ವಂತೆ. ಸುಲ್ತಾನ್ಪುರ್ ಬಿಟ್ಟ ಮೇಲೆ ಜೋನ್ಪುರಿಂದ ಸುಲ್ತಾನ್ಪುರ್ ಅಂತ ಒಂದು ಊರು ಬರುತ್ತೆ. ರೋಡ್ ಬಿಟ್ಮೇಲೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ರೋಡು. ಎಲ್ಲ ದೊಡ್ಡ ಗಾಡಿ ಹೋಗ್ತಿದೆ ನೋಡ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ರೋಡ್ ಕನ್ಫ್ಯೂಸ್ ಆಗ್ತೈತೆ. ನನಗೆ ಅವೆಲ್ಲ ಕನ್ಫ್ಯೂಸ್ ಆಯಿತು. ಈಗ ಮುಂದೆ ಎರಡು ಗಾಡಿ ಹೋಗ್ತಾ ಇದೀವಲ್ಲ, ಗಾಡಿನ ಕಾಯ್ದ್ಬಿಟ್ಟು ಅವ್ರ ಹಿಂದೆ ಹೋಗ್ತಾ ಇದ್ದೀನಿ. ನಾವು ಮುನ್ನೂರು ಕಿಲೋಮೀಟ್ರ್ ಐತೆ ಗುರು ಪಾಯಿಂಟು. ಗುರು ಸುಲ್ತಾನ್ಪುರ್ ಬಿಟ್ಮೇಲೆ ಡೀಸೆಲ್ ಹಾಕ್ಸೋಣ ಅಂತ ನೋಡ್ಕೊಂಬಂದೆ, ಡೀಸೆಲ್ಲು ಎಲ್ಲೂ ಸಿಗಲಿಲ್ಲ. ಇಲ್ಲಿ ಜಿಯೋ ಇತ್ತು, ಜಿಯೋದಲ್ಲಿ ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ. Four three double four.
ಒಂಬೈನೂರ ಮೂವತ್ತೊಂದು divided by one eighty three, ಐದು ಬಂದೈತೆ ಗುರು ಮೈಲೇಜು. ಒಂಬೈನೂರ ಮೂವತ್ತೊಂದು ಕಿಲೋಮೀಟ್ರ್ ಓಡೈತೆ, ನೂರ ಎಂಬತ್ಮೂರು ಲೀಟ್ರ್ ಹಿಡ್ಸೈತೆ, ಐದು ಪಾಯಿಂಟ್ ಸೊನ್ನೆ. ಬನ್ನಿ ಹೊರಡೋಣ. ಇನ್ನು ಮುಂದೆ ಇನ್ನೊಂದು ಏಳು ಎಂಟು ಕಿಲೋಮೀಟ್ರ್ ಹೋಗಿ ರೈಟ್ ತಗೊಬೇಕು. ರೈಟ್ ತಗೊಂಡ್ರೆ ಸೀದಾ ಎಕ್ಸ್ಪ್ರೆಸ್ ವೇಗೆ ಹೋಗ್ತೀವಿ. ನೋಡೋಣ ಬನ್ನಿ. ನಾನು ರೋಡಲ್ಲಿ ಏನೋ ಹಾಕ್ತಾರೆ ಅಂತ ನೋಡಿದ್ರೆ ಅದೇನೋ ಸೊಪ್ಪುಗಳಿಗೆ ಇದು ಮಾಡ್ತಾರಲ್ಲ, ಅದನ್ನು ಹಾಕ್ತಾರೆ ಎಲ್ಲ ರೋಡ್ ತುಂಬ. ಅದೇನು ಅಂತ ಗೊತ್ತಿಲ್ಲ ನೋಡಿ. ಏ ನಾನೇನೋ ಅಂದ್ಕೊಂಡು ಏನೋ ಯಾರೋ ಬೀಳ್ಸ್ಕೊಂಡು ಹೋಗೋರು ಗಾಡೀಲಿ ಅಂದ್ಕೊಂಡು ನೋಡಿದ್ರೆ ಅದೇನೋ ಹಾಕ್ತಾಯಿದ್ರು. ನನ್ನ ತೆನೆನೋ ಏನೋ ಇರಬೇಕು ಅದು. ನಮ್ಮ ಕಡೆ ಎಂಥದ್ದು ಎಂಥದ್ದು ಹುಳಿ ಕಾಳನ್ನ ಎಂಥದ್ದು ಹಾಕ್ತಾರೆ, ರಾಗಿದ ಎಂಥದ್ದು ಹಾಕ್ತಾರೆ, ಆ ಥರ ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ಈ ರೋಡ್ ಸೀದಾ ಹೋದ್ರೆ ಒಂದೇ ರೋಡು, ಆ ಡೆಡ್ ಎಂಡ್ ಹೋದ್ರೆ ಇದು ಅಯೋಧ್ಯೆ ಸಿಗುತ್ತೆ. ಇಲ್ಲಿಂದ ಸುಮಾರು ನನಗೆ ಎಪ್ಪತ್ತು ಕಿಲೋಮೀಟರ್ ಐತೆ ಗುರು ಅಯೋಧ್ಯ. ನಾನು ಆ ಅಯೋಧ್ಯೆಯಿಂದ ಹಿಂದೆ ಒಂದು ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಹೋಗಿ ರೈಟ್ ತಗೊಂಡು ಎಕ್ಸ್ಪ್ರೆಸ್ ಹೈವೇ ಹತ್ತುತ್ತೀನಿ. ಎಕ್ಸ್ಪ್ರೆಸ್ ಹೈವೇ ಏನಕ್ಕಪ್ಪ ಅಂತಂದರೆ ಅದು ನೋಡಿಲ್ಲ, ಈಗ ಚೆನ್ನಾಗೈತಂತೆ. ಟೋಲ್ ಅದಕ್ಕೂ ಮಾಮೂಲಿ ಟೋಲ್ಗೂ ಒಂದು ನೂರು ರೂಪಾಯಿ ಜಾಸ್ತಿ ಆಗುತ್ತೆ ಅಷ್ಟೇ ಈ ಟೋಲ್ ಎಕ್ಸ್ಪ್ರೆಸ್ ಹೈವೇಲಿ. ಅಂದರೆ ನಾನ್ ಸ್ಟಾಪ್ ಒಂದೇ ಸಮ ಹೋಗ್ಬೋದು. ಅದಕ್ಕೋಸ್ಕರ ಎಕ್ಸ್ಪ್ರೆಸ್ ಹೈವೇಲಿ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ರೈಟ್ ತಗೊಂಡು ಹೋಗ್ಬೇಕು ನಾನು. ರೈಟ್ ತಗೊಂಡು ಹೋದ್ರೆ ಸೀದಾ ಎಕ್ಸ್ಪ್ರೆಸ್ ಹೈವೇ ಹೋಗ್ತೀವಿ. ಬನ್ನಿ ಹೋಗೋಣ. ಇನ್ನು ಟೋಲ್ ಎಷ್ಟು ಬರ್ತೈತೆ ಗೊತ್ತಿಲ್ಲ, ನೋಡಬೇಕು. ಎಷ್ಟೇ ಬಂದರೂ ಹೋಗಲೇಬೇಕು, ಹೋಗ್ಬೇಕು ಅಂತಲೇ ಹೋಗ್ತಾ ಇದ್ದೀನಿ.
Continue for one and a half kilometers.
ಎಲ್ಲ ಸಾಲು ಗಾಡಿ ಹಾಕೊಂಡು ಮಲ್ಕೊಂಡವ್ರ ಪಾಪ. ಈ ಟೋಲ್ ಹೆಸರು ಬಂದು ಪೂರ್ವ ಪೂರ್ವಾಂಚಲ್ ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ. ಸಖತ್ತಾಗಿದೆ ಹೆಸರು ಮಾತ್ರ. ನೋಡಿ ಇಲ್ಲಿ ನಾವು ಲೆಫ್ಟ್ ಹೋದ್ರೆ ಲಕ್ನೋ ಹೋಗ್ತೀವಿ, right ಹೋದ್ರೆ ಗಜಿಯಾಪುರ ಹೋಗ್ತೀವಿ.
Slight left onto Purvanchal Expressway.
ನಾವೀಗ ಲೆಫ್ಟ್ ಹೋಗ್ಬೇಕು. ನಾನು ಯಾಕಪ್ಪ ಎಕ್ಸ್ಪ್ರೆಸ್ ಹೈವೇ ಗೊತ್ತಾಗಿನಿ ಅಂತಂದರೆ, ಇದು ಬಂದು ಟಾರ್ ರೋಡು. ಟಾರ್ ರೋಡಲ್ಲಿ ಟೈಮ್ ಪಿಕಪ್ ಆದೈತೆ.
Expressway for one
ಅದು ಬಂದು ಎಲ್ಲ ಬರೀ ಸಿಮೆಂಟ್ ರೋಡಲ್ಲಿ ಟೈಮು ಸಾಗಲ್ಲ. ಬೆಳಿಗ್ಗೆ ಅಷ್ಟೊತ್ತಿಗೆ ಬಾ ಅಂತ ಹೇಳೋರು ಪಾರ್ಟಿ, ನೋಡಬೇಕು. ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ ಗುರು, ಅದು ಹೋಯ್ತಾ ಇರೋಣ.
ಏನಪ್ಪ ಅಂದರೆ ಎಂಬತ್ತು ಲಾಕ್ ಮಾಡಿ ಇಟ್ಕೊಂಬಿಟ್ರೆ ಸೀದಾ ನಾನ್ ಸ್ಟಾಪ್ ಹೊಡಿಬೋದು. ಅದೊಂದೇ ಉದ್ದೇಶಕ್ಕೋಸ್ಕರ ಬಂದಿದ್ದು. ನೋಡಿ, ನೂರ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ ಲಕ್ನೋ. ನಾನು ಯಾವತ್ತೂ ಕ್ರೂಸ್ ಕಂಟ್ರೋಲ್ ಗಾಡಿ ಓಡಿಸಿರ್ಲಿಲ್ಲ, ಫಸ್ಟ್ ಟೈಮ್ ಆನ್ ಮಾಡ್ಕೊಂಡು ಓಡಿಸ್ತಾ ಇದ್ದೀನಿ. ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗೈತೆ. ಎಷ್ಟು ಲಾಕ್ ಮಾಡಿಬಿಡ್ತೀವೋ ಅಷ್ಟರಲ್ಲೇ ಹೋಗ್ತಾ ಇರುತ್ತೆ. ನೋಡಿ, ನಾನು ಏಯ್ಟಿಲಿ ಲಾಕ್ ಮಾಡಿಬಿಟ್ಟಿದ್ದೆ, ಏಯ್ಟಿಲಿ ಹೋಗ್ತಾ ಇದ್ದೆ. ಹಿಂಗೆ ಹೋದ್ರೆ ಮೈಲೇಜ್ ಬರೋಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ನೋಡಿ ಆಫ್ ಮಾಡಿದೆ. ಗುರು ಇವಾಗ ಎಕ್ಸ್ಪ್ರೆಸ್ ವೇ ಇಳಿದೆ, ಇನ್ನೊಂದು ಲಕ್ನೋ ಬಂದು ಇನ್ನೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ಐತೆ. ಈಗ ನಮ್ಮವನ್ ಕೊಟ್ಟು ನಾನು ಮಲಿಕಂತೀನಿ, ಇಲ್ಲಾಂದರೆ ನೋ ಎಂಟ್ರಿ ತಗ್ಲಾಕೊಂಬಿಡ್ತೀವಿ ಬೇಗ, ಅದಕ್ಕೋಸ್ಕರ. ನೋಡಿ,
The next day.
Good morning friends. ಬೆಳಗಿನ ಜಾವನೇ ಬಂದೆ ಇಲ್ಲಿಗೆ, ಅಂದರೆ ಬಂದು ಒಂದು ಅರ್ಧ ಗಂಟೆ ಆಯಿತು. ಇಲ್ಲಿ ಆಲ್ಮೋಸ್ಟು ಒಂದು ಐದಾರು ತಿಂಗಳಿಂದ ಬಂದಿದ್ದೆ ನಾನು, ನಮ್ಮ ಪ್ರಜ್ವಲ್ಲು. ನಮ್ಮ ಪ್ರಜ್ವಲ್ ಇನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ. ಮತ್ತು ನಮ್ಮ ಇನ್ನೊಬ್ರಣ್ಣ. ಬಾಳೆಕಾಯಿ ಲೋಡ್ ಆಗುತ್ತೆ ಇಲ್ಲಿಂದ ಪಂಜಾಬು ಅದಕ್ಕೆಲ್ಲ. ಇದು ನಮ್ಮ ಗಾಡೀಲಿ ಸ್ಟವ್ ಸಿಲಿಂಡರ್ ಏನಿರಲಿಲ್ಲ, ತಗೋಣ ಅಂತ ಬಂದಿದ್ದೀವಿ ಇಲ್ಲಿ. ಅವ್ರದ್ದು ಬೈಕ್ ಇಸ್ಕೊಂಡು ಇಲ್ಲೇ ಬಂದಿದ್ದೀವಿ ಹೊಸ ತಾಣ. ನೋಡಿ, ಸುಮ್ಮನೆ ಎಮರ್ಜೆನ್ಸಿಗೆ ಒಂದು ಸ್ಟವ್, ಒಂದು ಪಾತ್ರೆ ಸಾಮಾನು ತಗೊಬೇಕು. ಚೆನ್ನಾಗಿರೋ ತಗೊಳ್ಳು. ಹಾಂ, ಅದ್ರಲ್ಲಿ ಹೆಂಗೆ ಮಾಮೂಲಿ ತಗೋ ಗುರು. ಅವೆಲ್ಲ ಎಲ್ಲ ಹೋಗುತ್ತೆ ಐಟಮ್ ಎಲ್ಲ ತಗೊಂಬಂದು ಎಲ್ಲ ಒಂದು ಮೂರುವರೆ ನಾಲ್ಕು ಸಾವಿರ ಆಯ್ತು. ಬರೀ ಐಟಮ್ಗೆ ಮೂರುವರೆ ನಾಲ್ಕು ಸಾವಿರ ಆಯಿತು. ನೋಡಿ, ನೀರಿನ ಕ್ಯಾನು ಸಮೇತ ತಗೊಂಬಂದಿದ್ದೀವಿ ಗುರು. ಫೈನಲಿ ಬಿಸಿ ಬಿಸಿ ಮ್ಯಾಗಿ ರೆಡಿ ಆಯಿತು. ಅಂದರೆ ಬೆಳಗ್ಗೆ ಏನು ತಿಂದಿಲ್ವಲ್ಲ, ಎಮರ್ಜೆನ್ಸಿಗೆ ಅಷ್ಟೇ ಮಾಡ್ಕೊಂತ ಇರೋದು ಇದು. ರಾತ್ರಿಗೆ ಏನೋ ಮಾಡ್ಕೊಬೇಕು, ತಿರ್ಗಾ ನಾಳೆ ಲೋಡ್ಗೆ ಹೋದರೆ ಏನು ಮಾಡ್ಕೊಳಕ್ಕಾಗಲ್ಲ. ಹಿಂದೆ ಮರಗಳಿದ್ದು ಮರಗಳ ತೆಗಿಲೇ ಅನ್ಲೋಡ್ ಮಾಡ್ತಾಯಿದ್ದೀವಿ ಒಳಗಡೆ. ನೋಡಿ, ಎಲ್ಲ ತೆಗೆದ್ಬಿಟ್ಟು ಈಗ ಟಾರ್ಪಲೆಲ್ಲ ಮುಚ್ಕೊಂಡು ಸತಿ ಖಾಲಿ ಗಾಡಿ ಇಲ್ಲೇ ಕಾಟ ಮಾಡಿಸ್ಬೇಕು, ಯಾಕಂದರೆ ಖಾಲಿ ಗಾಡಿ ಕಾಟ ಮಾಡಿಸಿಲ್ಲ. ಹಾಂ, ಇನ್ನೊಂದು ಇದೆ ನೋಡು. ಇಲ್ಲ, ಇಲ್ಲೇ ಒಳಗೆ ಶಿಫ್ಟ್ ಮಾಡಿದ್ದೀವಿ. ಫೈನಲಿ ಅಲ್ಲೇ ಒಂದು ಎರಡು ಮೂರು ಗಾಡಿ ರೋಡಾಗಿ ಬಂದವೆ. ನಮ್ಮದು ನಾಳೆ ಇದೇ ಥರ ಹಾಕೊಂಡು ಹೋಗ್ಬೇಕು ಟಾರ್ಪಲು. ನಮ್ಮ ಗಾಡಿ ಆ ಕಡೆ ಇಂದವೆ ನೋಡಿ, ಎಲ್ಲ ಗಾಡಿಗಳೆಲ್ಲ ಸೈಡ್ ಹಾಕಿದ್ದಾರೆ ಆಲ್ರೆಡಿ. ನೋಡಿ, ಎಲ್ಲ ಅರ್ಧ ಬರ್ಧ ಲೋಡ್ ಆಗ್ಬಿಟ್ಟವೆ. ನಮ್ಮ ಗಾಡಿಗೂ ಬೆಳಗ್ಗೆ ಕನ್ಫರ್ಮ್ ಆಗುತ್ತಂತೆ ಲೋಡು. ನೋಡಿ, ಎಲ್ಲ ಆಲ್ಮೋಸ್ಟ್ ಗಾಡಿಗಳು ಜಾಸ್ತಿ ಬಂದ್ಬಿಟ್ಟವೆ. ನೆಕ್ಸ್ಟ್ ಫೈನಲ್ ಟೂಲ್ಸ್ ಬಾಕ್ಸ್ ಮಾಡಿಸಿ ಗುರು, ಇಲ್ಲಾಂದರೆ ಅಡುಗೆ ಸಾಮಾನು ಕಾಣೋಕ್ಕಾಗಲ್ಲ. ನೋಡಿ, ಟ್ರಾನ್ಸ್ಪೋರ್ಟ್ ಅವ್ರು ನೀರು ಹಿಡಿತಾವ್ರೆ, ಇವರು ಅವರ ಫ್ರೆಂಡು. ನೋಡಿ, ಫ್ರೆಂಡ್ಸ್, ಹೊರಗಡೆ ಸೊಳ್ಳೆ ಅಂತೇಳಿ ಇಲ್ಲೇ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅಂದರೆ ತರಕಾರಿ ಮಾತ್ರ ಹಚ್ಕೊಂಡಿದ್ದೀವಿ. ಈಗ ಇನ್ನೇ ತೊಟ್ಟಿ ಒಳಗೆ ಹೋಗಿ ಅಡುಗೆ ಮಾಡ್ಕೊತೀವಿ. ಅಷ್ಟು ನೀರಿಲ್ಲ ಗುರು, ನೀರು ಬೇರೆ ತಗೊಬೇಕು. ನೀರು ಅವ್ನಿಗೆ ತರಿಸ್ತೀನಿ ಅಂತ ಅವನು ತರಿಸ್ತಿಲ್ಲ. ಎಲ್ಲ ರೆಡಿ ಮಾಡಿದ್ದೀವಿ, ನೋಡೋಣ ಬನ್ನಿ. ಹಿಂದಕ್ಕೆ ಹೋಗಿ ಅಡುಗೆ ಮಾಡ್ಕೊಬೇಕು.
The next day.
Good morning friends. ಬೆಳ ಬೆಳಗ್ಗೆನೆ ಬಂದು ಪಾರ್ಟಿ ಎಬ್ಬರಿಸಿದ್ರು. ಏನಕ್ಕಪ್ಪ ಅಂದರೆ ಲೋಡ್ ಕನ್ಫರ್ಮ್ ಆಯಿತು ಪಂಜಾಬ್ ಪಟಿಯಾಲಾಗೆ. ಪಾರ್ಟಿ ನಂಬರ್ ಕೊಟ್ಟರು ಫೋನ್ ಎತ್ತಲ್ಲ. ಅದಕ್ಕೆ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡು, ಆಮೇಲೆ ಫೋನ್ ರಿಸೀವ್ ಮಾಡ್ತಾರೆ ಹೋಗಿ ಅಂತ ಅಂದರು. ಹತ್ತು ಟನ್ ಕಂಡೀಷನ್ ಕೊಟ್ಟವ್ರೆ. ಎಕ್ಸ್ಟ್ರಾ ಬಾಡಿಗೆ ಬಂದರೆ ಎಕ್ಸ್ಟ್ರಾ ಬಾಡಿಗೆ ಹಾಕ್ಕೊಡ್ತಾರೆ ಹನ್ನೆರಡು ಟನ್ನು. ಬನ್ನಿ ಸ್ವಲ್ಪ ಹೊತ್ತು ಮಲಿಕೊಳ್ಳೋಣ ಫ್ರೆಂಡ್ಸ್. ಇವಾಗ ಗಾಡಿ ಲೋಡ್ ಕನ್ಫರ್ಮ್ ಆಯಿತು ನೋಡಿ ಪಟಿಯಾಲಾಗೆ. ಇಲ್ಲಿಂದ ಒಂದು ಎಂಟು ಕಿಲೋಮೀಟ್ರ್ ಹೋಗ್ಬೇಕಂತೆ ರೈಟ್ ತಗೊಂಡು. ತಿರ್ಗಾ ಲೋಡ್ ಮಾಡ್ಕೊಂಡು ಇಲ್ಲಿಗೆ ಬರಬೇಕು. ನಮ್ಮ ಬನ್ನಿ. ಹನ್ನೆರಡು ಟನ್ ಕಂಡೀಷನ್ ಹೇಳೋರು, ಹತ್ತು ಟನ್ನು ಹನ್ನೆರಡು ಟನ್ ಬಂದರೆ ಎಕ್ಸ್ಟ್ರಾ ಬಾಡಿಗೆ ಹಾಕ್ಕೊಡ್ತಾರೆ. ಬಿಡ್ಜಾತ ಇದ್ದೀವಿ. ಪಾರ್ಟಿ ಇವಾಗ ಫೋನ್ ರಿಸೀವ್ ಮಾಡಿದ್ರು ಗುರು. ಇಲ್ಲೇ ಕಾಟ ಹತ್ರ ಹಾಕೊಂಡಿದ್ದೀನಿ ಗಾಡಿಗೆ. ಹೋಸತ್ತಿನೂ ಅಲ್ಲೇ ಒಂದು ಹತ್ತು ತಿಂಗಳಿಂದ ಇಲ್ಲೇ ಬಂದಿದ್ದೆ ನಾನು, ನಮ್ಮ ಪ್ರಜ್ವಲ್ ಎಲ್ಲ ಇಲ್ಲೇ ಆ ಗಾಡಿ ಹಾಕೊಂಡು ಇಲ್ಲೇ ಕಾಟ ಮಾಡ್ಸಿದ್ರು ಪಕ್ಕದಲ್ಲೇ. ಪಾರ್ಟಿಗೆ ಫೋನ್ ಮಾಡಿದೆ, ಬರ್ತೀನಿ ಅಂತಂದರು. ಗಾಡಿ ಲೋಡಿಗೆ ಬಿಟ್ಬಿಟ್ಟು ರಾತ್ರಿ ಇನ್ನೊಂದು ಸ್ವಲ್ಪ ಪಲಾವ್ ಇತ್ತು, ಅದೇ ತಿನ್ಕೊಬೇಕು ಗುರು. ಇವಾಗ ಕಾಟೆ ಮಾಡಿಸ್ ಕಾಟ ಮಾಡ್ಸಕ್ಕೆ ಬಂದು ಬಂದಿದ್ದೀವಿ. ನನ್ನ ಗಾಡಿ ತಂದಾಗಿಂದ ಗಾಡಿ ವೇಟೇ ಮಾಡಿಸಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿಸಿರೋದು. ಖಾಲಿ ಗಾಡಿ ಎಷ್ಟಿದೆ ಅಂತಲೂ ಗೊತ್ತಿಲ್ಲ, ನೋಡೋಣ ಬನ್ನಿ ಇಪ್ಪತ್ತೈದು ಅಂತ.
ಇವಾಗ ಬಂದ ಪಾಯಿಂಟ್ಗೆ ಇಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಇದೆ ಒಂದು ಪಾಯಿಂಟು. ಈ ರೋಡಲ್ಲಿ ಎರಡನೇ ಸತಿ ಎರಡನೇ ಸತಿ ಬರ್ತಾ ಇರೋದು ನಾನು. ಫಸ್ಟ್ ಬಂದಾಗ ಇದೇ ರೋಡಲ್ಲಿ ಬಂದು ಲೋಡ್ ಮಾಡಿದ್ದು. ಎಲ್ಲಿ ಕರ್ಕೊಂಡು ಹೋಯ್ತಂಗೆ ಗೊತ್ತಿಲ್ಲ ಗುರು ಇವನು. ಇದ್ದಾರೆ ಇಲ್ಲಿ ಎಲ್ಲ ಹೋದೈತೆ ಗಾಡಿ.
ಗುರು ಇಲ್ಲಿ ಗಾಡಿ ಹೋಗಲ್ಲ ಅಂದ್ರು ನಂಗೆ ಗಾಡಿ ಕರ್ಕೊಂಬಂದ್ರು. ಒಂಚೂರು ಲೆಫ್ಟು ರೈಟ್ಗೆ ಹೋಗ್ಬಿಟ್ರು ಗಾಡಿ ದವಾಕೊಂಬಿಡ್ತೈತೆ. ಅಂದರೆ ಕೆಸರು ಟೈಮಲ್ಲಿ ಮಾತ್ರ ನೋಡಿ ಫುಲ್ಲು ಸ್ಕ್ರಾಚ್ ಆಗೋಯ್ತೆಲ್ಲ. ಪಾರ್ಟಿಗೆ ಹೇಳಿದ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅವರು, ಅದಕ್ಕೋಸ್ಕರ ಬಂದು ನೋಡಿ ಯಾವ ಥರ ಇದು ಮಾಡ್ತಾರೆ. ಹಿಂದೆ ಕೂತಿರೋರು ಮ್ಯಾಗಡೆ ಕೂತಿರೋರು ಅಂತೂ ಫುಲ್ ಎಲ್ಲ ಮುಡ್ಗಿಲ್ ತರ್ಸ್ಕೊಂಬಿಟ್ಟೈತೆ. ಹೇಳ್ದೆ ಹಿಂಗೆ ಬರೋಕ್ಕಾಗಲ್ಲ ಬೇರೆ ರೋಡಲ್ಲಿ ಮಾಡಿ ಅಂತ, ಆದರೂ ಕೇಳಲಿಲ್ಲ ಅವರು. ನೋಡಿ ಒಟ್ಟಿನಲ್ಲಿ ಫ್ರಂಟ್ ಗ್ಲಾಸ್ ಎಲ್ಲ ಸ್ಕ್ರಾಚ್ ಆಗೋಯ್ತು ಗುರು.